ನಮಸ್ಕಾರ ಸ್ನೇಹಿತರೆ, ಈ ವಿಶೇಷ ಪ್ರಸ್ತುತಿಗೆ ನಿಮಗೆ ಸ್ವಾಗತ. ಜೀವನವು ನೇರವಾದ ಗೆರೆಯಲ್ಲ, ಬದಲಾಗಿ ಅದು ಕ್ರಿಯಾಶೀಲವಾದ ವೃತ್ತವಾಗಿದೆ. ಕೆಲವೊಮ್ಮೆ ನಾವು ಉತ್ತುಂಗದಲ್ಲಿರುತ್ತೇವೆ, ಮತ್ತೆ ಕೆಲವೊಮ್ಮೆ ಸಮಯವು ನಮಗೆ ವಿನಮ್ರತೆಯನ್ನು ಕಲಿಸುತ್ತದೆ. ಕೆಲವೊಮ್ಮೆ ನಾವು ಸಿಂಹದ ಗರ್ಜನೆಯಾಗುತ್ತೇವೆ, ಮತ್ತೆ ಕೆಲವೊಮ್ಮೆ ತಾಳ್ಮೆಯ ನಿದ್ರೆಯಲ್ಲಿ ತಪಸ್ಸು ಮಾಡಬೇಕಾಗುತ್ತದೆ. ನೀವು ಸಿಂಹರಾಶಿಯವರಾಗಿದ್ದರೆ ಇತ್ತೀಚಿನ ದಿನಗಳಲ್ಲಿ ನೀವು ಖಂಡಿತವಾಗಿಯೂ ಆಂತರಿಕ ಸಂಘರ್ಷವನ್ನು ಅನುಭವಿಸುತ್ತಿರಬಹುದು. ನೀವು ರಾಜನಾಗಿದ್ದರೂ ಶನಿಯ ಅಷ್ಟಮ ಶನಿ ಅಥವಾ ಶನಿ ಧಯ್ಯ ನಿಮ್ಮ ಹೆಜ್ಜೆಗಳಿಗೆ ಅದೃಶ್ಯ ಸಂಕೋಲೆಗಳನ್ನು ಹಾಕಿದಂತೆ ಭಾಸವಾಗುತ್ತಿರಬಹುದು. ಡಿಸೆಂಬರ್ 6, 2025ರಿಂದ ಜೂನ್ 6, 2025 ಇದು ಮಸುಕಾದ ಗೌರವ, ಸಿಕ್ಕಿಹಾಕಿಕೊಂಡ ಹಣ, ಮಾಸಿದ್ದ ಸಂಬಂಧಗಳ ಹೊಳಪು, ಇವೆಲ್ಲವೂ ಮತ್ತೆ ನಿಮ್ಮ ಮುಷ್ಟಿಗೆ ಮರಳುವ ಸಮಯವಿದು. ಶನಿಯು ನಿಮ್ಮನ್ನು ಸುಡುತ್ತಾನೆ, ಪರೀಕ್ಷಿಸುತ್ತಾನೆ, ಆದರೆ ದೇವಗುರು ಗುರುವು ನಿಮ್ಮ ಹಾದಿಗೆ ಬೆಳಕು ನೀಡುತ್ತಾನೆ ಮತ್ತು ಸೇನಾಧಿಪತಿ ಮಂಗಳನು ನಿಮಗಾಗಿ ರಾಜಯೋಗದ ಶಕ್ತಿಯನ್ನು ನಿರ್ಮಿಸುತ್ತಿದ್ದಾನೆ.
ಈ ವಿಶ್ಲೇಷಣೆಯಲ್ಲಿ ನಾವು ಮೇಲ್ನೋಟದ ಮಾತುಗಳಲ್ಲಿ ನಿಲ್ಲುವುದಿಲ್ಲ. ನಾವು ಗ್ರಹಗಳ ವಾಸ್ತವ, ಅವುಗಳ ದಿಕ್ಕು, ಅವುಗಳ ಉದ್ದೇಶ ಮತ್ತು ಅವುಗಳ ಪ್ರಭಾವಗಳ ಆಳಕ್ಕೆ ಇಳಿಯುತ್ತೇವೆ. ಅದು ವೃತ್ತಿಜೀವನವಾಗಿರಲಿ, ಆರ್ಥಿಕ ಸ್ಥಿತಿಯಾಗಿರಲಿ, ಪ್ರೀತಿ ಮತ್ತು ವಿವಾಹವಾಗಿರಲಿ ಅಥವಾ ಆರೋಗ್ಯವಾಗಿರಲಿ. ಮತ್ತು ಕೊನೆಯಲ್ಲಿ ನಾನು ನಿಮಗೆ ಆ ನಿಶ್ಚಿತ ಪರಿಹಾರವನ್ನು ಹೇಳುತ್ತೇನೆ. ಇದನ್ನು ಪ್ರಾಚೀನ ವಿದ್ವಾಂಸರು ಸಮಯದ ಪ್ರವಾಹವನ್ನು ಅನುಕೂಲಕರವಾಗಿಸುವ ಸೂತ್ರವೆಂದು ಪರಿಗಣಿಸುತ್ತಿದ್ದರು. ಆದ್ದರಿಂದ ಈಗ ಮನಸ್ಸನ್ನು ಶಾಂತಗೊಳಿಸಿ, ಯಾವುದಾದರೂ ಕೆಲಸ ನಡೆಯುತ್ತಿದ್ದರೆ ಅದಕ್ಕೆ ವಿರಾಮ ನೀಡಿ, ಏಕೆಂದರೆ ಮುಂದಿನ ಕೆಲವು ನಿಮಿಷಗಳು ನಿಮಗಾಗಿ, ನಿಮ್ಮ ಮಾರ್ಗಕ್ಕಾಗಿ, ನಿಮ್ಮ ಸಾಮರ್ಥ್ಯಕ್ಕಾಗಿ ಮತ್ತು ನಿಮ್ಮ ಭವಿಷ್ಯಕ್ಕಾಗಿ ಮೀಸಲಾಗಿವೆ. ಆದರೆ ಪ್ರಾರಂಭಿಸುವ ಮೊದಲು ಆಕಾಶದಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು ಅತ್ಯಂತ ಅವಶ್ಯಕ. ಏಕೆ ಎಂಬುದು ಸ್ಪಷ್ಟವಾಗುವವರೆಗೆ ಯಾವುದೇ ಏನು ಎಂಬುದರ ಮೇಲೆ ನಂಬಿಕೆ ಇಡಲು ಸಾಧ್ಯವಿಲ್ಲ. ಸಿಂಹರಾಶಿಗಾಗಿ ಈ ಅವಧಿಯ ಹಣೆಬರಹವನ್ನು ಮೂರು ಪ್ರಮುಖ ಖಗೋಳ ಘಟನೆಗಳು ಬರೆಯುತ್ತಿವೆ. ಇವುಗಳನ್ನು ಅರ್ಥ ಮಾಡಿಕೊಳ್ಳುವುದೇ ಈ ಸಂಪೂರ್ಣ ಅಧ್ಯಾಯದ ಕೀಲಿಕೈ. ಮೊದಲ ಮತ್ತು ಅತಿದೊಡ್ಡ ಘಟನೆ ಡಿಸೆಂಬರ್ 5, 2025ರಂದು ದೇವಗುರು ಗುರುವು ವಕ್ರಿ ಸ್ಥಿತಿಯಲ್ಲಿ ನಿಮ್ಮ 11ನೇ ಮನೆಗೆ ಪ್ರವೇಶಿಸಿದ್ದಾರೆ. ಈಗ ಸ್ವಲ್ಪ ನಿಲ್ಲಿ ಮತ್ತು ಯೋಚಿಸಿ. 11ನೇ ಮನೆ ಯಾವುದರದ್ದು? ಇದು ಲಾಭದ ಮನೆ.
ಇದು ಇಚ್ಛಾ ಪೂರೈಕೆಯ ಮನೆ. ಮತ್ತು ಗುರುವು ವಕ್ರಿಯಾಗಿ ಇಲ್ಲಿಗೆ ಬರುವುದು ಏನನ್ನು ಸೂಚಿಸುತ್ತದೆ? ಇದಕ್ಕೆ ಬಹಳ ಆಳವಾದ ಅರ್ಥವಿದೆ.
ನೀವು ಮನೆಯಿಂದ ಹೊರಟಿದ್ದೀರಿ ಎಂದು ಊಹಿಸಿಕೊಳ್ಳಿ ಮತ್ತು ಸ್ವಲ್ಪ ದೂರ ಹೋದ ನಂತರ ನೀವು ನಿಮ್ಮ ಪರ್ಸ್ ಅನ್ನು ಮನೆಯಲ್ಲೇ ಮರೆತಿದ್ದೀರಿ ಎಂದು ನೆನಪಾಗುತ್ತದೆ. ಆಪಾಗುತ್ತದೆ. ಆಗ ನೀವೇನು ಮಾಡುತ್ತೀರಿ? ನೀವು ಹಿಂತಿರುಗಿ ಹೋಗುತ್ತೀರಿ, ಪರ್ಸ್ ತೆಗೆದುಕೊಳ್ಳುತ್ತೀರಿ ಮತ್ತು ನಂತರ ನಿಮ್ಮ ಪ್ರಯಾಣವನ್ನು ಪ್ರಾರಂಭಿಸುತ್ತೀರಿ. ಬೃಹಸ್ಪತಿ ಕೂಡ ಇದೇ ಕೆಲಸವನ್ನು ಮಾಡುತ್ತಿದ್ದಾರೆ. ಅವರು 2025ರಲ್ಲಿ ಮುಂದೆ ಹೋಗಿದ್ದರು, ಆದರೆ ಈಗ ಅವರು ವಕ್ರಿಯಾಗಿ ಮತ್ತೆ 11ನೇ ಮನೆಗೆ ಬಂದಿದ್ದಾರೆ. ಕಳೆದ ವರ್ಷ ನೀವು ಅರ್ಹರಾಗಿದ್ದರೂ ನಿಮಗೆ ಸಿಗದೇ ಹೋದ ವಿಷಯಗಳನ್ನು ನಿಮಗೆ ನೀಡುವುದಕ್ಕಾಗಿ. ಆ ಕಳೆದುಹೋದ ಅವಕಾಶಗಳು ಈಗ ನಿಮಗೆ ಮರಳಿ ಸಿಗುತ್ತವೆ. ಎರಡನೇ ದೊಡ್ಡ ಘಟನೆ, ಡಿಸೆಂಬರ್ 7, 2025ರಂದು ಗ್ರಹಗಳ ಸೇನಾಧಿಪತಿ ಮಂಗಳ, ಯಾರು ನಿಮಗೆ ಯೋಗಕಾರಕರಾಗಿದ್ದಾರೆಯೋ, ಅಂದರೆ ಅತಿ ಹೆಚ್ಚು ಲಾಭ ನೀಡುವ ಗ್ರಹ, ಅವರು ನಿಮ್ಮ ಐದನೇ ಮನೆಯಲ್ಲಿ ಸಂಚರಿಸಲಿದ್ದಾರೆ. ಐದನೇ ಮನೆ ಬುದ್ಧಿವಂತಿಕೆ, ಸಂತಾನ ಮತ್ತು ಊಹಾಪೋಹಗಳ ಮನೆಯಾಗಿದೆ. ಮಂಗಳ ಇಲ್ಲಿ ಅತಿ ಬಲಶಾಲಿಯಾಗುತ್ತಾನೆ. ಒಬ್ಬ ರಾಜನ ಬುದ್ಧಿಸ್ಥಾನದಲ್ಲಿ ಸೇನಾಧಿಪತಿ ಕುಳಿತಾಗ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯದಲ್ಲಿ ಅದ್ಭುತವಾದ ಹರಿತ ಬರುತ್ತದೆ. ನೀವು ಹೆದರುವುದನ್ನು ನಿಲ್ಲಿಸುತ್ತೀರಿ. ಮೂರನೇ ಘಟನೆ, ಶನಿದೇವನು ಇನ್ನೂ ನಿಮ್ಮ ಎಂಟನೇ ಮನೆಯಲ್ಲಿ ಕುಳಿತಿದ್ದಾನೆ. ಅಂದರೆ ಸಿಂಹರಾಶಿಯ ಮೇಲೆ ಶನಿ ಧೈಯ ಪ್ರಭಾವ ನಡೆಯುತ್ತಿದೆ. ಎಂಟನೆಯ ಮನೆ
ನನಗೆ ಕಠಿಣ ಪರಿಶ್ರಮ ಬೇಕು. ಆದರೆ ಒಳ್ಳೆಯ ಸುದ್ದಿ ಏನಂದ್ರೆ, ಗುರುವಿನ ಶುಭದೃಷ್ಟಿ ಮತ್ತು ಮಂಗಳನ ಬಲವು ಈ ಸಮಯದಲ್ಲಿ ಶನಿಯ ನಕಾರಾತ್ಮಕ ಪರಿಣಾಮಗಳನ್ನು ಸಾಕಷ್ಟು ಮಟ್ಟಿಗೆ ತಟಸ್ಥಗೊಳಿಸುತ್ತಿದೆ.
ಹಾಗಾಗಿ ಸ್ಥೂಲವಾಗಿ ಅರ್ಥ ಮಾಡಿಕೊಳ್ಳುವುದಾದರೆ, ಡಿಸೆಂಬರ್ 2025ರಿಂದ ಮೇ 2026ರವರೆಗೆ ಗುರು ನಿಮಗೆ ನೀಡುವ ಮೂಡ್ನಲ್ಲಿದ್ದಾರೆ ಮತ್ತು ಜೂನ್ 2026ರ ನಂತರ ಗುರು 12ನೇ ಮನೆಗೆ ಹೋದಾಗ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆ ಬರುತ್ತದೆ. ಆರ್ಥಿಕ ಸ್ಥಿತಿ. ಮೊದಲನೇದಾಗಿ ಅರ್ಥ ಅಥವಾ ಹಣಕಾಸು ಮತ್ತು ಸಂಪತ್ತಿನ ಬಗ್ಗೆ ಮಾತನಾಡೋಣ. ಏಕೆಂದರೆ ಕಲಿಯುಗದಲ್ಲಿ ಹಣವಿಲ್ಲದೆ ಎಲ್ಲವೂ ವ್ಯರ್ಥ. ಸ್ನೇಹಿತರೆ, ನಮ್ಮ ಡೇಟಾ ಪ್ರಕಾರ ಡಿಸೆಂಬರ್ 2025ರಿಂದ 1025ರಿಂದ ಮೇ 2026ರವರೆಗಿನ ಸಮಯವು ನಿಮ್ಮ ಆರ್ಥಿಕ ಸ್ಥಿತಿಗೆ ಒಂದು ಸುವರ್ಣ ಯುಗ ಎಂದು ಸಾಬೀತಾಗಬಹುದು. ನಾನು ಈ ಪದವನ್ನು ಬಹಳ ಯೋಚಿಸಿ ಬಳಸುತ್ತಿದ್ದೇನೆ. ಏಕೆ? ಇದರ ಜ್ಯೋತಿಷ್ಯ ಕಾರಣವನ್ನು ತಿಳಿಯಿರಿ. ಮಂಗಳನು ಐದನೇ ಮನೆಯಲ್ಲಿ ಕುಳಿತು ತನ್ನ ಏಳನೇ ದೃಷ್ಟಿಯನ್ನು ನೇರವಾಗಿ ನಿಮ್ಮ 11ನೇ ಮನೆ, ಅಂದರೆ ಆದಾಯದ ಮನೆಯ ಮೇಲೆ ಹಾಕುತ್ತಿದ್ದಾನೆ. ಮತ್ತು ವಿಶೇಷವೇನೆಂದರೆ, 11ನೆಯ ಮನೆಯಲ್ಲಿ ಈಗಾಗಲೇ ದೇವಗುರು ಗುರುವು ವಿರಾಜಮಾನರಾಗಿದ್ದಾರೆ. ಯಾವಾಗ ಶಕ್ತಿ ಮತ್ತು ವಿಸ್ತರಣೆ ಎರಡರ ಸಂಬಂಧವು ಆದಾಯ ಭಾವದೊಂದಿಗೆ ಉಂಟಾಗುತ್ತದೆಯೋ, ಆಗ ಹಣ ಕೇವಲ ಬರುವುದಿಲ್ಲ, ಬದಲಾಗಿ ಮಳೆಯಂತೆ ಸುರಿಯುತ್ತದೆ. ಈ ಸಮಯದಲ್ಲಿ ನೀವು ನಿಮ್ಮ ಆಲೋಚನೆಯನ್ನು ಬದಲಾಯಿಸಬೇಕಾಗುತ್ತದೆ ಎಂದು ಡೇಟಾ ಹೇಳುತ್ತದೆ. ನೀವು
ಇದು ಸಣ್ಣ ಆಲೋಚನೆಯ ಸಮಯವಲ್ಲ.
ಇಚ್ಛಾ ಪೂರೈಕೆ ಅಂದರೆ ನಿಮ್ಮ ಯಾವುದಾದರೂ ಹಳೆಯ ಬಯಕೆ, ಸ್ವಂತ ಮನೆ ಕೊಳ್ಳೋದು, ದೊಡ್ಡ ಕಾರ್ ತೆಗೆದುಕೊಳ್ಳೋದು ಅಥವಾ ದೊಡ್ಡ ಬ್ಯಾಂಕ್ ಬ್ಯಾಲೆನ್ಸ್ ಮಾಡೋದು, ಈ ಸಮಯದಲ್ಲಿ ಪೂರ್ಣಗೊಳ್ಳಲಿದೆ. ನೀವು ಬಿಸ್ನೆಸ್ ಮಾಡುತ್ತಿದ್ದರೆ ಇದು ನೆಟ್ವರ್ಕಿಂಗ್ ಸಮಯ. 11ನೇ ಮನೆ ನಿಮ್ಮ ಸಾಮಾಜಿಕ ವಲಯವನ್ನು ಪ್ರತಿನಿಧಿಸುತ್ತದೆ. ಗುರು ನಿಮ್ಮನ್ನು ಪ್ರಬಲ ವ್ಯಕ್ತಿಗಳೊಂದಿಗೆ ಭೇಟಿ ಮಾಡಿಸುತ್ತಾರೆ. ದೊಡ್ಡ ಅಧಿಕಾರಿಗಳು, ಮಂತ್ರಿಗಳು ಅಥವಾ ದೊಡ್ಡ ಬಿಸ್ನೆಸ್ ಟೈಕೂನ್ಗಳು. ಇದ್ದಕ್ಕಿದ್ದಂತೆ ನಿಮಗೆ ದೊಡ್ಡ ಟೆಂಡರ್ ಸಿಗಬಹುದು. ವರ್ಷಗಳಿಂದ ಬಾಕಿ ಉಳಿದಿದ್ದ ಡೀಲ್ ಹಠಾತ್ ಪಾಸ್ ಆಗಬಹುದು. ಮಂಗಳನ ದೃಷ್ಟಿಯು ನೀವು ಕನ್ಸ್ಟ್ರಕ್ಷನ್ ಮೆಟೀರಿಯಲ್, ರಿಯಲ್ ಎಸ್ಟೇಟ್ ಅಥವಾ ತಾಂತ್ರಿಕ ಕ್ಷೇತ್ರದಲ್ಲಿ ಇದ್ದರೆ ಲಾಭವು ಹಲವು ಪಟ್ಟು ಹೆಚ್ಚಾಗಬಹುದು ಎಂದು ಸೂಚಿಸುತ್ತದೆ. ಉದ್ಯೋಗದಲ್ಲಿರುವವರಿಗೆ ನಿಮ್ಮ ಸಂಬಳದಲ್ಲಿ ಉತ್ತಮ ಏರಿಕೆ ಕಂಡುಬರುತ್ತದೆ. ಅನಿರೀಕ್ಷಿತ ಧನ ಲಾಭದ ಪ್ರಬಲ ಯೋಗಗಳಿವೆ. ನಿಮಗೆ ಸಿಗದೇ ಹೋದ ಹಳೆಯ ಇನ್ಸೆಂಟಿವ್ ಅಥವಾ ಬೋನಸ್ ಈಗ ಸಿಗಬಹುದು. ಆದರೆ ಇಲ್ಲಿ ಒಂದು ದೊಡ್ಡ ಎಚ್ಚರಿಕೆ ಇದೆ. ದಯವಿಟ್ಟು ನನ್ನ ಮಾತನ್ನು ಬಹಳ ಗಮನವಿಟ್ಟು ಕೇಳಿ. ಶನಿದೇವನು ನಿಮ್ಮ ಎಂಟನೇ ಮನೆಯಲ್ಲಿ ಕುಳಿತಿದ್ದಾನೆ. ಎಂಟನೇ ಮನೆ ನಷ್ಟದ ಮನೆಯೂ ಆಗಬಹುದು, ಒಂದು ವೇಳೆ ನಿಮ್ಮ ಉದ್ದೇಶ ಕೆಟ್ಟದಾಗಿದ್ದರೆ. ನಮ್ಮ ಡೇಟಾ ಪ್ರಕಾರ ಶನಿ ಸ್ಪಷ್ಟವಾಗಿ ಹೇಳುತ್ತಿದ್ದಾರೆ, ನೋ ಶಾರ್ಟ್ಕಟ್ಸ್. ಈ ಸಮಯದಲ್ಲಿ ನೀವು ಶೇರ್ ಮಾರುಕಟ್ಟೆಯಲ್ಲಿ ಇಂಟ್ರಡೇ ಟ್ರೇಡಿಂಗ್, ಸಟ್ಟ, ಜೂಜಟ ಅಥವಾ ಲಾಟರಿಯಿಂದ ಸಂಪೂರ್ಣವಾಗಿ ದೂರವಿರಬೇಕು. ಏಕೆ? ಏಕೆಂದರೆ
ನೀವು ದುರಾಸೆಗೆ ಬಿದ್ದು ಶಾರ್ಟ್ಕಟ್ ಮಾಡಲು ಪ್ರಯತ್ನಿಸಿದರೆ ಬರುತ್ತಿರುವ ಹಣ ಹೋಗುವುದಲ್ಲದೆ ನಿಮ್ಮ ಜಮಾ ಬಂಡವಾಳವೂ ಹೊರಟು ಹೋಗುತ್ತದೆ. ಆದ್ದರಿಂದ ದೀರ್ಘಕಾಲೀನ ಹೂಡಿಕೆ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಿ. ಚಿನ್ನ ಖರೀದಿಸಿ, ಭೂಮಿ ಖರೀದಿಸಿ ಅಥವಾ ಒಳ್ಳೆಯ ಷೇರುಗಳಲ್ಲಿ ಹಣ ಹೂಡಿ. ಟ್ರೇಡಿಂಗ್ ಮಾಡಬೇಡಿ, ಇನ್ವೆಸ್ಟಿಂಗ್ ಮಾಡಿ. ವೃತ್ತಿಜೀವನ. ಈಗ ನಿಮ್ಮ ವೃತ್ತಿಜೀವನದ ಬಗ್ಗೆ ಮಾತನಾಡೋಣ. ಇಲ್ಲಿ ಕಥೆಯಲ್ಲಿ ಒಂದು ಟ್ವಿಸ್ಟ್ ಇದೆ. ನಿಮ್ಮ ವೃತ್ತಿಜೀವನಕ್ಕೆ ಈ 6 ತಿಂಗಳ ಸಮಯವು ಎರಡು ಬೇರೆ ಬೇರೆ ಭಾಗಗಳಲ್ಲಿ ವಿಂಗಡಿಸಲ್ಪಟ್ಟಿದೆ. ಮೊದಲ ಹಂತ ಡಿಸೆಂಬರ್ 2025ರಿಂದ ಮೇ 2026ರವರೆಗೆ. ಈ ಸಮಯದಲ್ಲಿ ಗುರು 11ನೇ ಮನೆಯಲ್ಲಿದ್ದಾರೆ ಮತ್ತು ಮಂಗಳ ಐದನೇ ಮನೆಯಲ್ಲಿದ್ದಾರೆ. ಇದು ನಿಮ್ಮ ಪ್ರಸ್ತುತ ಸ್ಥಳದಲ್ಲಿ ಮಿಂಚುವ ಸಮಯ. ನೀವು ಉದ್ಯೋಗ ಮಾಡುತ್ತಿದ್ದರೆ ನಿಮ್ಮ ಐಡಿಯಾಗಳಿಗೆ ಬಹಳ ಬೆಲೆ ಸಿಗುತ್ತದೆ. ಐದನೇ ಮನೆಯ ಮಂಗಳ ನಿಮ್ಮನ್ನು ಸೃಜನಶೀಲ ಮತ್ತು ಚುರುಕುಗೊಳಿಸುತ್ತದೆ. ಮೀಟಿಂಗ್ಸ್ಗಳಲ್ಲಿ ನೀವು ಮಾತನಾಡುವಾಗ ಜನರು ಕೇಳುತ್ತಾರೆ. ನಿಮ್ಮ ಪ್ರೆಸೆಂಟೇಷನ್ ಸ್ಕಿಲ್ಸ್ ಅತ್ಯದ್ಭುತವಾಗಿರುತ್ತದೆ. ಈ ಸಮಯದಲ್ಲಿ ಬಡ್ತಿ ಅಥವಾ ಯಾವುದಾದರೂ ಡ್ರೀಮ್ ಕಂಪನಿಯಿಂದ ಆಫರ್ ಲೆಟರ್ ಸಿಗುವ ಬಹಳ ಬಲವಾದ ಯೋಗಗಳು ನಿರ್ಮಾಣವಾಗುತ್ತಿವೆ. ಆದರೆ ಒಂದು ವಿಷಯದ ಬಗ್ಗೆ ಗಮನವಿರಲಿ. ಮಂಗಳ ಕೆಲವೊಮ್ಮೆ ಮನುಷ್ಯನನ್ನು ಅಹಂಕಾರಿಯನ್ನಾಗಿ ಮಾಡುತ್ತಾನೆ.
ನಿಮ್ಮ ಬಾಸ್ ಅಥವಾ ಸೀನಿಯರ್ ಜೊತೆ ವಾದ ಮಾಡಬೇಡಿ. ನಿಮ್ಮ ಕೆಲಸದಿಂದ ಉತ್ತರ ನೀಡಿ, ನಾಲಿಗೆಯಿಂದಲ್ಲ. ಎರಡನೇ ಹಂತ ಜೂನ್ 1, 2026ರಿಂದ ಮುಂದಕ್ಕೆ ಪ್ರಾರಂಭವಾಗುತ್ತದೆ. ಜೂನ್ ತಿಂಗಳು ಬರುತ್ತಿದ್ದಂತೆ ದೇವಗುರು ಗುರುರಾಶಿ ಪರಿವರ್ತನೆ ಮಾಡಿ ನಿಮ್ಮ 12ನೇ ಮನೆಗೆ ಹೋಗುತ್ತಾರೆ. 12ನೇ ಮನೆ ಯಾವುದರದ್ದು? ವಿದೇಶ, ಖರ್ಚು ಮತ್ತು ಮೋಕ್ಷ.
ಇದು ಅನೇಕ ಸಿಂಹರಾಶಿಯವರು ತಮ್ಮ ಉದ್ಯೋಗವನ್ನು ಬದಲಾಯಿಸುವ ಅಥವಾ ಸ್ಥಳ ಬದಲಾವಣೆ ಮಾಡುವ ಸಮಯವಾಗಿರುತ್ತದೆ. ನೀವು ವಿದೇಶಕ್ಕೆ ಹೋಗುವ ಕನಸು ಕಾಣುತ್ತಿದ್ದರೆ, ಓದಿಗಾಗಲಿ ಅಥವಾ ಉದ್ಯೋಗಕ್ಕಾಗಲಿ, ಜೂನ್ 2026ರ ನಂತರ ನಿಮ್ಮ ಫೈಲ್ ಕ್ಲಿಯರ್ ಆಗುತ್ತದೆ, ವೀಸಾ ಸಿಗುತ್ತದೆ. ಮಲ್ಟಿನ್ಯಾಷನಲ್ ಕಂಪನಿಗಳಲ್ಲಿ ಕೆಲಸ ಮಾಡುವವರಿಗೆ ವಿದೇಶಕ್ಕೆ ಹೋಗುವ ಅವಕಾಶ ಸಿಗಬಹುದು. ಆದರೆ ಇದರ ಒಂದು ಮಾನಸಿಕ ಆಯಾಮವೂ ಇದೆ. ಜೂನ್ ನಂತರ ನಿಮ್ಮ ಪ್ರಸ್ತುತ ಉದ್ಯೋಗದಲ್ಲಿ ನಿಮಗೆ ಮನಸ್ಸಿರುವುದಿಲ್ಲ. ನಾನು ಇಲ್ಲಿ ಸಿಕ್ಕಿಹಾಕಿಕೊಂಡಿದ್ದೇನೆ, ನಾನು ಹೊರಬರಬೇಕು ಎಂದು ನಿಮಗೆ ಅನಿಸುತ್ತದೆ. ಮತ್ತು ಇದೇ ಚಡಪಡಿಕೆ ನಿಮ್ಮನ್ನು ಹೊಸ ಮತ್ತು ಉತ್ತಮ ಸ್ಥಳಕ್ಕೆ ಕರೆದೊಯ್ಯುತ್ತದೆ. ಆದ್ದರಿಂದ ತಂತ್ರವೇನೆಂದರೆ, ಮೇ ತಿಂಗಳವರೆಗೆ ಕಠಿಣವಾಗಿ ಕೆಲಸ ಮಾಡಿ ನಿಮ್ಮ ಮೌಲ್ಯವನ್ನು ಹೆಚ್ಚಿಸಿಕೊಳ್ಳಿ ಮತ್ತು ಜೂನ್ ನಂತರ ಹೊಸ ಅವಕಾಶಗಳಿಗಾಗಿ ಜಿಗಿಯಿರಿ.
ವಿದ್ಯಾರ್ಥಿಗಳು ಮತ್ತು ಶಿಕ್ಷಣ.
ವಿದ್ಯಾರ್ಥಿಗಳು ಮತ್ತು ಬುದ್ಧಿಜೀವಿಗಳಿಗೆ ಈ ಸಮಯ ಏನು ತರುತ್ತಿದೆ ನೋಡಿ. ಡಿಸೆಂಬರ್ 7ರಿಂದ ಜನವರಿ 16ರ ನಡುವೆ ಮಂಗಳ ನಿಮ್ಮ ಐದನೇ ಮನೆಯಲ್ಲಿ ಇರ್ತಾರೆ. ಜ್ಯೋತಿಷ್ಯದಲ್ಲಿ ಐದನೇ ಮನೆ ಬುದ್ಧಿ ಮತ್ತು ಸಂತನೆಯದೆ ಧೀ ಮತ್ತು ಸಂತಾನದ ಮನೆಯಾಗಿದೆ. ಮಂಗಳ ಇಲ್ಲಿ ಒಂದು ಪವರ್ ಹೌಸ್ನಂತೆ ಕೆಲಸ ಮಾಡ್ತಾರೆ. ನೀವು ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯ ತಯಾರಿ ನಡೆಸುತ್ತಿದ್ದರೆ, ಅದು UPSC ಆಗಿರಲಿ, ಇಂಜಿನಿಯರಿಂಗ್ ಆಗಿರಲಿ ಅಥವಾ ಮೆಡಿಕಲ್ ಆಗಿರಲಿ, ಇದು ನಿಮಗೆ ಸುವರ್ಣ ಕಾಲವಾಗಿದೆ. ನಿಮ್ಮ ನೆನಪಿನ ಶಕ್ತಿ ಮತ್ತು ಅರ್ಥ ಮಾಡಿಕೊಳ್ಳುವ ಶಕ್ತಿ ಉತ್ತುಂಗದಲ್ಲಿರ್ತದೆ. ಮೊದಲು ನಿಮಗೆ ಅರ್ಥವಾಗದ ವಿಷಯಗಳು ಈಗ ಒಮ್ಮೆ ಓದಿದ ಕೂಡಲೇ ನೆನಪಿನಲ್ಲಿ ಉಳಿಯುತ್ತವೆ. ಆದರೆ ನೆನಪಿರಲಿ, ಮಂಗಳ ಶಕ್ತಿ ನೀಡುತ್ತಾನೆ, ಗಮನವನ್ನ ನೀವೇ ಇಟ್ಟುಕೊಳ್ಳಬೇಕು. ಸಂಶೋಧಕರು ಮತ್ತು ವಿಜ್ಞಾನಿಗಳಿಗೆ ಇಲ್ಲಿ ಒಂದು ಕುತೂಹಲಕಾರಿ ಯೋಗ ನಿರ್ಮಾಣವಾಗುತ್ತಿದೆ. ಮಂಗಳ ಐದನೇ ಮನೆಯಲ್ಲಿತ್ತಿದೆ. ಮಂಗಳ ಐದನೇ ಮನೆಯಲ್ಲಿದ್ದಾರೆ ಮತ್ತು ಅಲ್ಲಿಂದ ಅವರು ಎಂಟನೇ ಮನೆ, ಅಂದರೆ ಸಂಶೋಧನೆಯ ಮನೆಯನ್ನು ನೋಡುತ್ತಿದ್ದಾರೆ. ಅತ್ತ ಎಂಟನೇ ಮನೆಯಲ್ಲಿ ಶನಿ ಮೊದಲೇ ಕುಳಿತಿದ್ದಾರೆ. ಮಂಗಳ ಮತ್ತು ಶನಿ ಇಬ್ಬರ ಪ್ರಭಾವವು ಎಂಟನೇ ಮನೆಯ ಮೇಲೆ ಬಿದ್ದಾಗ ಮನುಷ್ಯ ಆಳಕ್ಕೆ ಹೋಗುತ್ತಾನೆ. ನೀವು PhD ಮಾಡುತ್ತಿದ್ದರೆ ಅಥವಾ ಯಾವುದೇ ಸಂಶೋಧನೆ ಮಾಡುತ್ತಿದ್ದರೆ ನಿಮಗೆ ದೊಡ್ಡ ಯಶಸ್ಸು ಸಿಗುತ್ತದೆ. ನೀವು ಸಮಸ್ಯೆಯ ಆಳದವರೆಗೂ ತಲುಪುತ್ತೀರಿ. ನಮ್ಮ ಡೇಟಾದಲ್ಲಿ ಒಂದು ಪ್ರಮುಖ ವಿಷಯ ಕಂಡುಬಂದಿದೆ. ಐದನೇ ಮನೆಯ ಮೇಲೆ ಗ್ರಹಗಳ ಈ ಒಗ್ಗೂಡುವಿಕೆ ನಿಮ್ಮ ಮೆದುಳಿನಲ್ಲಿ ಅಂತಹ ಒಂದು ವಿಶಿಷ್ಟ ಐಡಿಯಾ ತರಬಹುದು. ಅದು
ಇದು ಯಾವುದಾದ್ರೂ ಹೊಸ ಬಿಸ್ನೆಸ್ ಐಡಿಯಾ ಆಗಿರ್ಬೋದು, ಯಾವುದಾದ್ರೂ ಸೃಜನಶೀಲ ಪರಿಹಾರವಾಗಿರ್ಬೋದು. ಆದ್ದರಿಂದ ನನ್ನ ಸಲಹೆ, ಈ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಬರುವ ಆಲೋಚನೆಗಳನ್ನು ಕಡೆಗಣಿಸಬೇಡಿ. ಅವುಗಳನ್ನು ಬರೆದಿಟ್ಟುಕೊಳ್ಳಿ. ಯಾರಿಗೆ ಗೊತ್ತು, ಅದೇ ಆಲೋಚನೆ ನಿಮ್ಮನ್ನು ಬಡವನಿಂದ ಶ್ರೀಮಂತನನ್ನಾಗಿ ಮಾಡಬಹುದು. ಸಂಬಂಧಗಳು. ಸಂಬಂಧಗಳ ಬಗ್ಗೆ ಮಾತನಾಡುವುದಾದರೆ ಇಲ್ಲಿ ವಿಷಯ ಸ್ವಲ್ಪ ಸಿಹಿ ಕಹಿಯಾಗಿದೆ. ನೀವು ಬಹಳ ಎಚ್ಚರಿಕೆಯಿಂದ ನಡೆಯಬೇಕಾಗುತ್ತದೆ. ಲವ್ ಲೈಫ್ನಲ್ಲಿ ಒಂದು ಎಚ್ಚರಿಕೆ ಇದೆ. ಐದನೇ ಮನೆಯಲ್ಲಿ ಮಂಗಳ ಇರುವುದು.
ಮತ್ತು ಅದರ ಮೇಲೆ ಕೇತು ಮತ್ತು ಶನಿಯ ಪ್ರಭಾವ ಇರುವುದು, ಇದು ಪ್ರೇಮ ಸಂಬಂಧಗಳಿಗೆ ಸ್ವಲ್ಪ ಅಪಾಯಕಾರಿ. ನಿಮಗೆ ಕೋಪ ಬಹಳ ಬೇಗ ಬರುತ್ತಿದೆ ಎಂದು ನೀವು ಅನುಭವಿಸುವಿರಿ. ಸಣ್ಣ ಪುಟ್ಟ ವಿಷಯಗಳಿಗೆ ಅಹಂಕಾರದ ಸಂಘರ್ಷ ಉಂಟಾಗಬಹುದು. ಈ ಸಮಯದಲ್ಲಿ ಬ್ರೇಕಪ್ ಆಗುವ ಸಾಧ್ಯತೆ ಸಾಕಷ್ಟು ಹೆಚ್ಚಿದೆ ಎಂದು ಡೇಟಾ ಹೇಳುತ್ತದೆ. ಯಾಕೆ? ಯಾಕೆಂದರೆ ಮಂಗಳ ಅಗ್ನಿತತ್ವ. ಅವನು ಸಂಬಂಧಗಳಲ್ಲಿ ಬೆಚ್ಚಗಿನ ಭಾವನೆ ತರುತ್ತಾನೆ. ಆದರೆ ಆ ಉಷ್ಣತೆ ಹೆಚ್ಚಾದರೆ ಸಂಬಂಧ ಸುಟ್ಟು ಹೋಗಬಹುದು. ಆದ್ದರಿಂದ ಪರಿಹಾರ ಒಂದೇ, ನಿಮ್ಮ ಸಂಗಾತಿಯ ಮೇಲೆ ಅಧಿಕಾರ ಚಲಾಯಿಸಲು ಪ್ರಯತ್ನಿಸಬೇಡಿ. ಶಾಂತವಾಗಿರಿ. ವಿವಾಹಿತರಿಗೆ ಅಥವಾ ಯಾರು ಮದುವೆಯಾಗಲು ಬಯಸುತ್ತಾರೆಯೋ ಅವರಿಗೆ ಒಳ್ಳೆಯ ಸುದ್ದಿ ಇದೆ. ಏಳನೇ ಮನೆಯಲ್ಲಿ ರಾಹು ಕುಳಿತು ಗೊಂದಲ ಉಂಟು ಮಾಡುತ್ತಿದ್ದರೂ ದೇವಗುರು ಗುರುವಿನ ಒಂಬತ್ತನೇ ದೃಷ್ಟಿ ರಾಹುವಿನ ಮೇಲೆ ಬೀಳುತ್ತಿದೆ. ಗುರುವಿನ ಜ್ಞಾನ ರಾಹುವಿನ ಭ್ರಮೆಯನ್ನು ಕತ್ತರಿಸುತ್ತದೆ. ನೀವು ಸಿಂಗಲ್ ಆಗಿದ್ದರೆ ಡಿಸೆಂಬರ್ನಿಂದ ಮೇ ತಿಂಗಳ ನಡುವೆ ವಿವಾಹ,
ವಿಶೇಷವಾಗಿ ಲವ್ ಮ್ಯಾರೇಜ್ ಯೋಗಗಳು ನಿರ್ಮಾಣವಾಗುತ್ತಿವೆ. ಯಾಕೆಂದರೆ ಐದನೇ ಮತ್ತು ಏಳನೇ ಮನೆಯ ಸಂಬಂಧ ಸಕ್ರಿಯವಾಗುತ್ತಿದೆ. ಯಾವ ದಂಪತಿಗಳು ಸಂತಾನ ಸುಖದಿಂದ ವಂಚಿತರಾಗಿದ್ದಾರೆಯೋ ಅವರಿಗೆ ಈ ಸಮಯ ವರದಾನವಾಗಿದೆ. ಗುರುವಿನ ದೃಷ್ಟಿ ಮತ್ತು ಐದನೇ ಮನೆಯ ಸಕ್ರಿಯತೆ ಗರ್ಭಧಾರಣೆಗೆ ಬಹಳ ಶುಭವಾಗಿದೆ. ವಿಶೇಷವಾಗಿ ನೀವು ಐವಿಎಫ್ ಅಥವಾ ವೈದ್ಯಕೀಯ ಚಿಕಿತ್ಸೆಯ ಮೊರೆ ಹೋಗಲು ಬಯಸುತ್ತಿದ್ದರೆ ಅದರಲ್ಲಿ ಯಶಸ್ಸು ಸಿಗುವ ಸಾಧ್ಯತೆಗಳು ಬಹಳ ಹೆಚ್ಚು ಇವೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಪ್ರೀತಿಯಲ್ಲಿ ಅಹಂಕಾರದಿಂದ ದೂರವಿರಿ ಮತ್ತು ವಿವಾಹಕ್ಕಾಗಿ ಸಿದ್ಧರಾಗಿರಿ. ಗೃಹಿಣಿಯರು, ಈಗ ನಾನು ಒಂದು ವಿಶೇಷ ವರ್ಗದ ಬಗ್ಗೆ ಮಾತನಾಡಲು ಬಯಸುತ್ತೇನೆ. ಇವರು ಸಾಮಾನ್ಯವಾಗಿ ರಾಶಿಫಲದಲ್ಲಿ ಬಿಟ್ಟು ಹೋಗುತ್ತಾರೆ. ಆದರೆ ಇವರು ನಿಜವಾಗಿಯೂ ಮನೆಯ ಬೆನ್ನೆಲುಬು, ನಮ್ಮ ಗೃಹಿಣಿಯರು. ನೀವು ಸಿಂಹರಾಶಿಯ ಗೃಹಿಣಿಯಾಗಿದ್ದರೆ ಈ 6 ತಿಂಗಳ ಸಮಯ ನಿಮಗೆ ಕೇವಲ ಮನೆ ನಿಭಾಯಿಸುವುದಲ್ಲ, ಬದಲಾಗಿ ನಿಮ್ಮ ಗುರುತನ್ನು ನಿರ್ಮಿಸುವ ಸಮಯವಾಗಿದೆ. ನೋಡಿ, ಮಂಗಳ ನಿಮ್ಮ ಐದನೇ ಮನೆಯಲ್ಲಿ ಕುಳಿತಿದ್ದಾರೆ. ಐದನೇ ಮನೆ ಸೃಜನಶೀಲತೆ ಮತ್ತು ಹವ್ಯಾಸಗಳದ್ದಾಗಿರುತ್ತದೆ. ನಿಮ್ಮೊಳಗೆ ಒಂದು ವಿಚಿತ್ರವಾದ ಶಕ್ತಿ ಇದೆ ಎಂದು ನೀವು ಅನುಭವಿಸುವಿರಿ. ನೀವು ಸುಮ್ಮನೆ ಕೂರಲು ಸಾಧ್ಯವಾಗುವುದಿಲ್ಲ. ನಿಮ್ಮ ಮನಸ್ಸಿನಲ್ಲಿ ಬಹಳ ಸಮಯದಿಂದ ಯಾವುದಾದರೂ ಆಲೋಚನೆ ಇದ್ದರೆ, ಉದಾಹರಣೆಗೆ ಸ್ವಂತ ಬುಟಿಕ್ ಪ್ರಾರಂಭಿಸುವುದು, ಟಿಫಿನ್ ಸೇವೆ, ಅಡುಗೆ ಚಾನೆಲ್ ಅಥವಾ ಯಾವುದಾದರೂ ಆನ್ಲೈನ್ ಕೆಲಸ, ಈ ಡಿಸೆಂಬರ್ನಿಂದ ಮಾರ್ಚ್ವರೆಗಿನ ಸಮಯ ಅದನ್ನು ಪ್ರಾರಂಭಿಸಲು ಅತ್ಯುತ್ತಮ ಸಮಯವಾಗಿದೆ.
ಇಲ್ಲಿಯವರೆಗೆ ಇಲ್ಲದಿದ್ದ ಧೈರ್ಯವನ್ನ ಮಂಗಳ ನಿಮಗೆ ನೀಡುತ್ತಾರೆ. ನಿಮ್ಮ ನಿರ್ವಹಣಾ ಕೌಶಲ್ಯಗಳು, ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ ಈ ಸಮಯದಲ್ಲಿ ಉತ್ತುಂಗದಲ್ಲಿರುತ್ತವೆ. ಇದಲ್ಲದೆ 11ನೇ ಮನೆಯಲ್ಲಿ ಕುಳಿತ ದೇವಗುರು ಗುರು ನಿಮಗೆ ಆರ್ಥಿಕ ಜ್ಞಾನ, ಫೈನಾನ್ಷಿಯಲ್ ವಿಡಮ್ ನೀಡುತ್ತಾರೆ. ನೀವು ಮನೆಯ ಖರ್ಚುಗಳನ್ನು ಬಹಳ ಜಾಣತನದಿಂದ ನಿರ್ವಹಿಸುತ್ತೀರಿ ಮತ್ತು ಎಲ್ಲಕ್ಕಿಂತ ದೊಡ್ಡ ವಿಷಯ, ನೀವು ಉಳಿತಾಯ ಮಾಡಲು ಸಾಧ್ಯವಾಗುತ್ತದೆ. ನಾವು ಯಾವುದನ್ನು ಸ್ತ್ರೀಧನ ಎಂದು ಕರೆಯುತ್ತೇವೆಯೋ ಅದರಲ್ಲಿ ಏರಿಕೆಯಾಗುತ್ತದೆ. ಪತಿಯ ಆದಾಯದಲ್ಲಿ ಆಗುವ ಹೆಚ್ಚಳದ ನೇರ ಲಾಭ ನಿಮಗೆ ಸಿಗುತ್ತದೆ. ನಿಮ್ಮ ಜೀವನ ಸಂಗಾತಿಯಿಂದ ಯಾವುದಾದರೂ ಬೆಲೆ ಬಾಳುವ ಉಡುಗೊರೆ ಅಥವಾ ಆಭರಣ ಸಿಗುವ ಪ್ರಬಲ ಯೋಗಗಳೂ ಇವೆ. ಆದರೆ ಇಲ್ಲಿ ಒಂದು ಎಚ್ಚರಿಕೆಯೂ ಅಗತ್ಯ.
ಮಂಗಳ ಅಗ್ನಿ ಸ್ವರೂಪ ಮತ್ತು ಅವರು ಐದನೇ ಮನೆ ಅಂದರೆ ಸಂತಾನ ಭಾವದಲ್ಲಿ ಕುಳಿತಿದ್ದಾರೆ. ಕೆಲವೊಮ್ಮೆ ಕೆಲಸದ ಒತ್ತಡ ಅಥವಾ ಅತಿಯಾದ ಶಕ್ತಿಯ ಕಾರಣದಿಂದ ನಿಮ್ಮ ಸ್ವಭಾವ ಸ್ವಲ್ಪ ಸಿಡುಕಿನಿಂದ ಕೂಡಿರಬಹುದು. ಇದರ ಪರಿಣಾಮ ನೇರವಾಗಿ ನಿಮ್ಮ ಮಕ್ಕಳ ಮೇಲೆ ಬೀಳುತ್ತದೆ. ಮಕ್ಕಳ ಓದು ಅಥವಾ ಶಿಸ್ತಿನ ವಿಷಯದಲ್ಲಿ ನೀವು ಬಹಳ ಕಠಿಣವಾಗಬಹುದು. ಇದರಿಂದ ಮನೆಯ ವಾತಾವರಣ ಉದ್ವಿಗ್ನವಾಗಬಹುದು. ಮತ್ತು ಇನ್ನೊಂದು ವಿಷಯ, ಶನಿ ಎಂಟನೇ ಮನೆಯಲ್ಲಿದ್ದಾರೆ. ಇದು ಕೆಲವೊಮ್ಮೆ ಅತ್ತೆ ಮಾವಂದಿರ ಕಡೆಯವರೊಂದಿಗೆ ಸ್ವಲ್ಪ ಮನಸ್ತಾಪ ಅಥವಾ ತಪ್ಪು ಗ್ರಹಿಕೆ ಉಂಟು ಮಾಡಬಹುದು. ನನ್ನ ಸಲಹೆ ಏನೆಂದರೆ, ನಿಮ್ಮ ಶಕ್ತಿಯನ್ನು ವಾದದಲ್ಲಿ ವ್ಯರ್ಥ ಮಾಡಬೇಡಿ. ಅದನ್ನು ನಿಮ್ಮ ಸೃಜನಶೀಲತೆಯಲ್ಲಿ ತೊಡಗಿಸಿ. ಮನೆಯ ಸಣ್ಣ ಪುಟ್ಟ ಜಗಳಗಳನ್ನು ನಿರ್ಲಕ್ಷಿಸಿ.
ಆರೋಗ್ಯ. ಈಗ ಅತ್ಯಂತ ಮುಖ್ಯವಾದ ಅಂಶದ ಬಗ್ಗೆ ಮಾತನಾಡೋಣ, ನಿಮ್ಮ ಆರೋಗ್ಯ. ಆರೋಗ್ಯವೇ ಭಾಗ್ಯ. ಸ್ನೇಹಿತರೆ, ಶನಿಯ ಧೈರ್ಯ ಮತ್ತು ಮಂಗಳನ ದೃಷ್ಟಿ ಎಂಟನೇ ಮನೆಯ ಮೇಲಿದೆ. ಇದನ್ನು ಹಗುರವಾಗಿ ಪರಿಗಣಿಸಬಾರದು. ಡೇಟಾ ನಮಗೆ ಕೆಲವು ನಿರ್ದಿಷ್ಟ ಆರೋಗ್ಯ ಸಮಸ್ಯೆಗಳ ಕಡೆಗೆ ಬೆರಳು ಮಾಡುತ್ತಿದೆ. 1. ಹೊಟ್ಟೆಯ ಸಮಸ್ಯೆಗಳು. ಮಂಗಳ ಐದನೇ ಮನೆಯಲ್ಲಿದ್ದಾರೆ ಮತ್ತು ಐದನೇ ಮನೆ ಹೊಟ್ಟೆಯ ಕಾರಕವಾಗಿದೆ. ನಿಮಗೆ ಆಸಿಡಿಟಿ, ಅಜೀರ್ಣ ಅಥವಾ ಹೊಟ್ಟೆಯಲ್ಲಿ ಉರಿಯೂತದ ಸಮಸ್ಯೆ ಉಂಟಾಗಬಹುದು. ಮಸಾಲೆಯುಕ್ತ ಆಹಾರದಿಂದ ದೂರವಿರಿ. 2. ಗಾಯಗಳು. ಎಂಟನೇ ಮನೆ ಹಠಾತ್ ಸಂಭವಿಸುವ ಘಟನೆಗಳದ್ದಾಗಿದೆ. ವಾಹನ ಚಲಾಯಿಸುವಾಗ ಬಹಳ ಎಚ್ಚರಿಕೆ ವಹಿಸಿ, ಆತುರ ಪಡಬೇಡಿ. 3. ಕಾಲು ಮತ್ತು ನರಗಳ ತೊಂದರೆ. ಶನಿಯ ಪ್ರಭಾವದ ಕಾರಣ ಕಾಲುಗಳಲ್ಲಿ ನೋವು, ಪಾದಗಳಲ್ಲಿ ಊತ ಅಥವಾ ವೆರಿಕೋಸ್ ವೆಯಿನ್ಸ್ನಂತಹ ಸಮಸ್ಯೆಗಳು ಕಾಡಬಹುದು. ಒಂದು ಮಾನಸಿಕ ಎಚ್ಚರಿಕೆಯೂ ಇದೆ. ಐದನೇ ಮನೆಯಲ್ಲಿ ಅತಿಯಾದ ಗ್ರಹಗಳ ಪ್ರಭಾವ ಅತಿಯಾದ ಆಲೋಚನೆ ಉಂಟು ಮಾಡುತ್ತದೆ. ನೀವು ರಾತ್ರಿಯಿಡೀ ಎಚ್ಚರವಿದ್ದು ಯೋಚಿಸಬಹುದು. ಇದರಿಂದ ನಿದ್ರೆಯ ಕೊರತೆ ಮತ್ತು ಮಾನಸಿಕ ಒತ್ತಡ ಉಂಟಾಗಬಹುದು. ಇದಕ್ಕೆ ಮದ್ದು ಔಷಧಿಯಲ್ಲ, ಧ್ಯಾನ. ನಿಮ್ಮ ಮೆದುಳನ್ನು ಶಾಂತವಾಗಿರಿಸಿಕೊಳ್ಳುವುದೇ ನಿಮ್ಮ ಅತಿದೊಡ್ಡ ಔಷಧಿಯಾಗಿದೆ. ಪರಿಹಾರಗಳು. ಸ್ನೇಹಿತರೆ, ಸಮಸ್ಯೆಗಳಿದ್ದರೆ ಪರಿಹಾರವೂ ಇದೆ. ನಮ್ಮ ವೈದಿಕ ಜ್ಯೋತಿಷ್ಯದಲ್ಲಿ ಪ್ರತಿ ಗ್ರಹಕ್ಕೂ ಒಂದು ಪರಿಹಾರವಿದೆ. ಈ ಅವಧಿಯನ್ನು ನಿಮ್ಮ ಪರವಾಗಿ ಮಾಡಿಕೊಳ್ಳಲು ಮತ್ತು ಶನಿ ಮಂಗಳರ ದುಷ್ಪರಿಣಾಮಗಳಿಂದ ತಪ್ಪಿಸಿಕೊಳ್ಳಲು ನೀವು ಈ ನಿಖರವಾದ ಪರಿಹಾರಗಳನ್ನು ಮಾಡಬೇಕು.
ಈ ಪರಿಹಾರಗಳನ್ನು ನಮ್ಮ ಆಚಾರ್ಯರು ಸೂಚಿಸಿದ್ದಾರೆ. ಇವುಗಳನ್ನು ಗಮನವಿಟ್ಟು ಬರೆದುಕೊಳ್ಳಿ. ಪರಿಹಾರ 1: ಮಂಗಳ ಮತ್ತು ಶನಿಯ ಶಾಂತಿಗಾಗಿ. ಇದು ಅತ್ಯಂತ ಮುಖ್ಯವಾಗಿದೆ. ಮಂಗಳ ಮತ್ತು ಶನಿಯ ಸಂಘರ್ಷ ನಡೆಯುತ್ತಿರುವುದರಿಂದ ನೀವು ಹನುಮಂತನ ಶರಣು ಹೋಗಬೇಕಾಗುತ್ತದೆ. ಪ್ರತಿ ಮಂಗಳವಾರ ನಿಮ್ಮ ಮನೆಯಲ್ಲಿ ಬೆಲ್ಲದ ಒಂದು ಸಿಹಿ ರೊಟ್ಟಿಯನ್ನು ಮಾಡಿ. ನೆನಪಿರಲಿ, ಇದು ಮನೆಯಲ್ಲೇ ತಯಾರಿಸಿದ್ದಾಗಿರಬೇಕು ಮತ್ತು ಇದನ್ನು ಹನುಮಂತನಿಗೆ ನೈವೇದ್ಯ ಮಾಡಿ. ರೊಟ್ಟಿ ಮಾಡಲು ಸಾಧ್ಯವಾಗದಿದ್ದರೆ ಕಡಲೆ ಹಿಟ್ಟಿನ ಲಾಡು ನೈವೇದ್ಯ ಮಾಡಿ. ಹನುಮಂತನ ಮುಂದೆ ಎರಡು ದೀಪಗಳನ್ನು ಹಚ್ಚಿ. ಒಂದು ದೀಪ ತುಪ್ಪದ್ದು ಮತ್ತು ಇನ್ನೊಂದು ದೀಪ ಎಳ್ಳೆಣ್ಣೆಯದ್ದು. ಅಲ್ಲಿ ಕುಳಿತು 108 ಬಾರಿ ಈ ಎರಡು ಮಂತ್ರಗಳನ್ನು ಜಪಿಸಿ. ಓಂ ಭೌಮಾಯ ನಮಃ ಮತ್ತು ಓಂ ಆಂಜನೇಯಾಯ ನಮಃ. ಜಪದ ನಂತರ ಒಂದು ಬಾರಿ ಬಜರಂಗ ಬಾಣದ ಪಠಣೆ ಖಂಡಿತ ಮಾಡಿ. ಪರಿಹಾರ 2: ದಾನ. ಯಾವುದೇ ಹನುಮಾನ್ ದೇವಸ್ಥಾನದಲ್ಲಿ ಕೆಂಪು ಮಸೂರ ಬೇಳೆಯನ್ನು ದಾನ ಮಾಡಿ. ನೀವು ವಿದೇಶದಲ್ಲಿದ್ದರಿದ್ದರೆ ಭಾರತದಲ್ಲಿರುವ ನಿಮ್ಮ ಕುಟುಂಬದವರಿಗೆ ಹೇಳಿ ನಿಮ್ಮ ಹೆಸರಿನಲ್ಲಿ ಈ ದಾನ ಮಾಡಿಸಿ.
ಪರಿಹಾರ 3, ಶನಿಗಾಗಿ. ಶನಿಯ ಧೈರ್ಯದಿಂದ ಪಾರಾಗಲು ಮತ್ತು ಜೂಜು ಸಟ್ಟಾದ ಚಟದಿಂದ ಪಾರಾಗಲು ಶಿವನಿಗೆ ಜಲಧಾರೆ ಮಾಡಿ, ರುದ್ರಾಭಿಷೇಕಕ ಮಾಡಿ. ಈ ಪರಿಹಾರಗಳು ನಿಮಗೆ ಒಂದು ರಕ್ಷಾ ಕವಚವನ್ನು ಒದಗಿಸುತ್ತವೆ. ಇವುಗಳನ್ನು ಶ್ರದ್ಧೆಯಿಂದ ಮಾಡಿ.
ಮುಕ್ತಾಯ. ಸ್ನೇಹಿತರೆ, ಇದು ಸಿಂಹರಾಶಿಯ 6 ತಿಂಗಳ ವಿವರವಾದ ಲೆಕ್ಕಾಚಾರ. ಕೊನೆಯಲ್ಲಿ ನಾನು ಇಷ್ಟೇ ಹೇಳ್ತೇನೆ, ನೀವು ಸಿಂಹಗಳು. ಸಿಂಹ ಎಂದಿಗೂ ಪರಿಸ್ಥಿತಿಯ ಬಗ್ಗೆ ಅಳುವುದಿಲ್ಲ. ಡಿಸೆಂಬರ್ನಿಂದ ಜೂನ್ವರೆಗೆ ಬ್ರಹ್ಮಾಂಡವು ನಿಮಗೆ ಸೇರಿದ್ದೆಲ್ಲವನ್ನೂ ಮರಳಿ ನೀಡಲು ಬರುತ್ತಿದೆ. ಕೇವಲ ನಿಮ್ಮ ಉದ್ದೇಶವನ್ನು ಶುದ್ಧವಾಗಿಟ್ಟುಕೊಳ್ಳಿ, ಶಾರ್ಟ್ಕಟ್ನಿಂದ ದೂರವಿರಿ ಮತ್ತು ದೊಡ್ಡ ಆಲೋಚನೆಯನ್ನು ಇಟ್ಟುಕೊಳ್ಳಿ. ಶನಿ ನಿಮಗೆ ಶಿಸ್ತನ್ನು ಕಲಿಸುತ್ತಿದ್ದಾರೆ, ಗುರು ನಿಮಗೆ ಖಜಾನೆಯನ್ನು ನೀಡುತ್ತಿದ್ದಾರೆ. ಇಬ್ಬರನ್ನೂ ಸ್ವಾಗತಿಸಿ. ಇದು ನಿಮ್ಮ ಕಮ್ಬ್ಯಾಕ್ ಸಮಯ. ಇದನ್ನು ಹೋಗಲು ಬಿಡಬೇಡಿ. ಈ ವಿಶ್ಲೇಷಣೆ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆ ಸ್ವಲ್ಪವಾದರೂ ಮಾರ್ಗದರ್ಶನ ನೀಡಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಲು ಮರೆಯದಿರಿ. ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಮತ್ತು ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ ನಮ್ಮ ಕುಟುಂಬದ ಭಾಗವಾಗಿ. ಕಮೆಂಟ್ ಬಾಕ್ಸ್ನಲ್ಲಿ ಪೂರ್ಣ ಆತ್ಮವಿಶ್ವಾಸದೊಂದಿಗೆ ಬರೆಯಿರಿ, "I am ready" ಅಥವಾ "ಜೈ ಬಜರಂಗಬಲಿ". ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಖ್ಯಾಲ ಇಟ್ಟುಕೊಳ್ಳಿ, ಸಂತೋಷವಾಗಿರಿ. ಹರ ಹರ ಮಹಾದೇವ್, ಜೈ ಶ್ರೀರಾಮ್.